ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಗಿ. ಹೊನ್ನಾಳಿ ತಾಲೂಕಿನ ಸಾಸ್ವೆಹಳ್ಳಿಯ ವಿಂಪನ ಸೆಂಟ್ರಲ್ ಶಾಲೆಯಲ್ಲಿ ಡಿಸೆಂಬರ್ 14ರ ಶನಿವಾರದಂದು ಯುರೇಕಾ ಶೀರ್ಷಿಕೆ ಅಡಿಯಲ್ಲಿ ವಿಜ್ಞಾನ ಮತ್ತು ಖಗೋಳಶಾಸ್ತ್ರದ ವೀಕ್ಷಣೆ ಕಾರ್ಯಾಗಾರವನ್ನು ಆಯೋಜಿಸಿದ್ದರು.
ಮ್ಯಾಮ್, ಎಲ್ಲರೂ ಕಾಣಿಸ್ತಿದಾರಾ? ನಾನು ಹಿಂದೆ ಹೋಗ್ಲಾ? Can I go? ತಗೊಳ್ಳಿ, ಹೀಗೆ ಇಟ್ಕೊಳ್ಳಿ, ಕಾಣಿಸುತ್ತೆ.
Show it upside. Sumit, where is yours?
Honnali ತಾಲೂಕಿನ ಸಾಸ್ವೆಹಳ್ಳಿಯ ವಿಂಪನ ಶಾಲೆಯಲ್ಲಿ ಡಿಸೆಂಬರ್ 14ರ ಶನಿವಾರದಂದು ಯುರೇಕಾ ಶೀರ್ಷಿಕೆ ಅಡಿಯಲ್ಲಿ ಮಕ್ಕಳಿಗೆ ವಿಜ್ಞಾನ ಮತ್ತು ಖಗೋಳ ವೀಕ್ಷಣೆ ಕಾರ್ಯಾಗಾರವನ್ನು ಆಯೋಜಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಅಭಿಷೇಕ್ AS, founder secretary, Gravit Science Foundation, Somraj ಹಾಗೂ ಪ್ರಜ್ವಲ್ ರವರು ಪಾಲ್ಗೊಂಡಿದ್ದರು. ಮಕ್ಕಳಲ್ಲಿ ವಿಜ್ಞಾನದ ಬಗ್ಗೆ ಆಸಕ್ತಿ ಹಾಗೂ ಖಗೋಳ ವೀಕ್ಷಣೆಯ ಬಗ್ಗೆ ಕುತೂಹಲಗಳನ್ನು ಮೂಡಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಅಭಿಷೇಕ್ ಎಎಸ್ ರವರು ಮಕ್ಕಳಿಗೆ ವಿಜ್ಞಾನದ ಕೆಲವು ಕೌತುಕಗಳನ್ನು ನಲಿಕಲಿ ವಿಧಾನದ ಮೂಲಕ ಪರಿಚಯಿಸಿದರು. ಮಕ್ಕಳಿಗೆ ಪೇಪರ್ ಮೂಲಕ ವಿಮಾನದ ಹಾರಾಟ, ಬಲೂನ್, ರಾಕೆಟ್, HAM radio ಮಾದರಿ, ಚಂದ್ರನ ವಿವಿಧ ಮುಖಗಳು ಮಾದರಿ, ನೀರಿನಲ್ಲಿ ಕಾಮನಬಿಲ್ಲಿನ ರಚನೆ, ಆದಿತ್ಯ LAI ಉಪಗ್ರಹದ ಮಾದರಿ, ಸಿಡಿ ಸೆಟ್ರೋಸ್ಕೋಪ್ ಮಾದರಿ ತಯಾರಿಕೆ ಮೂಲಕ ಸೂರ್ಯನ ವೀಕ್ಷಣೆ ಬಗ್ಗೆ ತಿಳಿಸಿದರು. ಪ್ರಜ್ವಲ್ ರವರು LED ಹಾಗೂ ಪೇಪರ್ ಮತ್ತು ಪೆನ್ಸಿಲ್ ಬಳಸಿಕೊಂಡು ಹೇಗೆ ಎಲೆಕ್ಟ್ರಾನಿಕ್ ಸರ್ಕ್ಯೂಟ್ ಆಗುತ್ತದೆ ಎಂಬುದನ್ನು ಪ್ರಾಯೋಗಿಕವಾಗಿ ಮಕ್ಕಳಿಗೆ ತಿಳಿಸಿಕೊಟ್ಟರು. ಅಭಿಷೇಕ್ ಸರ್ ಮತ್ತು ಸೋಮರಾಜ್ ಸರ್ ಅವರು ಟೆಲಿಸ್ಕೋಪ್ ಮುಖಾಂತರ ಚಂದ್ರ ಹಾಗೂ ಗುರುಗ್ರಹ ಮತ್ತು ಸೂರ್ಯನನ್ನು ವೀಕ್ಷಿಸಲು ಮಕ್ಕಳಿಗೆ, ಪೋಷಕರಿಗೆ ಹಾಗೂ ಶಿಕ್ಷಕರಿಗೆ ಸಹಾಯ ಮಾಡಿದರು. ಕಾರ್ಯಾಗಾರದ ಅದ್ಭುತ ಭಾಗವಾಗಿ ನೀರಿನ ಮೂಲಕ ಕೃತಕ ರಾಕೆಟ್ ಉಡಾವಣೆಯ ಪ್ರಯೋಗ ಮಾಡಿ ತಿಳಿಸಲಾಯಿತು. ನ್ಯಾನೋ ಡ್ರೋನ್ ಬಳಸಿಕೊಂಡು ಮಕ್ಕಳಿಗೆ ಡ್ರೋನ್ನ ವಿವಿಧ ಭಾಗಗಳು ಮತ್ತು ಅವುಗಳನ್ನು ಹಾರಾಟದ ಮೂಲಕ ಪ್ರಾಯೋಗಿಕವಾಗಿ ತಿಳಿಸಿಕೊಡಲಾಯಿತು. ಅಭಿಷೇಕ್ ರವರು ಮಾತನಾಡಿ, ಇಂತಹ ಕಾರ್ಯಕ್ರಮವನ್ನು ಆಯೋಜಿಸಿದ ವಿಂಪನ ಆಡಳಿತ ಮಂಡಳಿ ಹಾಗೂ ಶಾಲೆಗೆ ಅಭಿನಂದನೆ ತಿಳಿಸಿದರು. ಇಂತಹ ಕಾರ್ಯಕ್ರಮಗಳು ಮಕ್ಕಳಲ್ಲಿ ಆಸಕ್ತಿ ಮಾತ್ರವಲ್ಲದೆ ದೇಶದಲ್ಲಿ ಯುವ ವಿಜ್ಞಾನಿಗಳ ಸೃಷ್ಟಿಗೆ ಪ್ರೇರಣೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದಂತಹ ಪವನ್ ಡಿಪಿ, ಕಾರ್ಯದರ್ಶಿಗಳಾದಂತಹ ಶ್ರುತಿ ಪವನ್, ಮುಖ್ಯೋಪಾಧ್ಯಾಯಿನಿ ಭಾರತಿ, ಶಿಕ್ಷಕರು ಹಾಗೂ ಶಿಕ್ಷಕೇತರ ವರ್ಗದವರು ಮತ್ತು ಪೋಷಕರು ಉಪಸ್ಥಿತರಿದ್ದರು. ಒಟ್ಟಾರೆಯಾಗಿ ಶಾಲೆಯಲ್ಲಿ ಮಕ್ಕಳ ಕಲಿಯುವಿಕೆಯೊಂದಿಗೆ ಪೋಷಕರ ಭಾಗವಹಿಸುವಿಕೆಯು ಕೂಡ ಅವಕಾಶವನ್ನು ನೀಡುವ ಮೂಲಕ ವಿಂಪನ ಸೆಂಟ್ರಲ್ ಸ್ಕೂಲ್ ವಿಶಿಷ್ಟ ಹಾಗೂ ವಿಭಿನ್ನ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದರು.
Sir, ಅವ್ರನ್ನೂ ಕರ್ಸ್ಬಿಡಿ sir. Let them listen first what I am telling. Later they can let them just you call them. You see the sky, which is the brightest object? Sun is the brightest object. But even what is the color of the sun? Don't look at that. Just you tell me. White. It looks white, right? Because some reaction is happening over there. That's called nuclear fusion. The reaction name is nuclear fusion. It's happening and it will give the light, right? So it's just you can imagine like if you take two stones, if you hit together, what will happen? It will. ಇದನ್ನೇ ಮಾಡಬಾರ್ದು. It is very dangerous. Don't look at like that. Soma, Prajwal.
ಹ್ಞೂ ಹ್ಞೂ ಹ್ಞೂ. ಕೈ ಕೈ ಕೈ
ನೋಡಿದ್ರಾ? ವೆರಿ ಗುಡ್. ನೋಡಿದ್ರೆ ಇಲ್ಲಿ ಡಾಟ್ಸ್. ಹಾಂ, you can take it. Dots, black dots. Move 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 move. Wait, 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 wait. ಹಂಗಿಲ್ಲ ಪ್ರಜ್ವಲ್.
ಇದಿಷ್ಟಿವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ DRUVA TV. ಇದು ನಿಮ್ಮ ಧ್ವನಿ.